ಅಭ್ಯರ್ಥಿ ಅಂತೇಳಿ ಹೇಳಿದ್ಮೇಲೆ ಯಾವ ಚಿನ್ನಾಗ ಹಾಕ್ಬೇಕು ಏನ್ ಹಾಕ್ಬೇಕು ಅನ್ನೋದನ್ನ ಜನ ಇವತ್ತು ಲೀಡರ್ಗಳು ಮಾಧ್ಯಮದವರು ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದಾರೆ ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗೆ ಮತವನ್ನ ಹಾಕ್ತಾರೆ ಬಿಜೆಪಿ ನಾಯಕರ ಮತ ಕೇಳ್ತಾ ಇದ್ದಾರೆ ಯಾರು ಓಟ್ ಹಾಕ್ಬೇಕು ನಮ್ಗೆ ಅದನ್ ಅದನ್ನ ನಮ್ ಕಾರ್ಯಕರ್ತರು ತಿಳ್ಸೇಳ್ತಾರೆ ಇಲ್ಲ ಹೆಸರು ನಾನ್ ನಿಮ್ಮೆಲ್ಲರಿಗೂ ಒಂದನ್ ಕ್ಲಿಯರ್ ಮಾಡ್ತೀನಿ ಮೋದಿಯವರ ಒಂದು ಫೇಸ್ ಕ್ಯಾಪ್ ಅನ್ನ ಕೊಟ್ಟಿದ್ದೀವಿ ಪ್ರತಿಯೊಬ್ರು ಕೂಡ ನಾನು ಅಂತ ಕೆಲಸ ಮಾಡಬೇಕಾದ್ರೆ ಇಲ್ಲಿ ವ್ಯಕ್ತಿ ಬರೋದಿಲ್ಲ ಮುಂಚೆನೆ ಹೇಳದೆ ವ್ಯಕ್ತಿಗಿಂತ ನಮಗ್ ಪಕ್ಷ ದೊಡ್ದು ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ವ್ಯಕ್ತಿ ಆದ್ಮೇಲೆ ನಮ್ಮ ಮೈತ್ರಿ ಕೂಟ ಅದಾದ್ಮೇಲೆ ನಮ್ ಪಕ್ಷ ಅದಾದ್ಮೇಲೆ ನಮಗ್ ದೇಶ ಅಂದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗ್ ಕ್ಯಾಪ್ ಹೋಗ್ತಾ ಆಗ್ತಾ ಆಗ್ತಾ ದೇಶ ಫಸ್ಟ್ ಒಂದು ಬರುತ್ತೆ ದೇಶ ಮೊದಲು ಅಂತ ಹೇಳಿ ಹೇಳಿದ್ಮೇಲೆ ಇದು ಯಾವುದಕ್ಕೂ ಪ್ರಶ್ನೆ ಬರೋದಿಲ್ಲ ನಾವು ಪ್ರಾಮಾಣಿಕವಾಗಿ ಬೂತ್ ಮಟ್ಟದಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ಓಡಾಡ್ತಿದ್ದಾರೆ ಪಾಪ ಎಲ್ಲ ಲೀಡರ್ಗಳು ಅವ್ರು ಯಾರು ತಪ್ಪು ಅಂತ ಹೇಳಲ್ಲ ಬೂತ್ ಗಿಳಿದಿ ಮತದಾರ ತಲುಪಂತ ಕೆಲಸ ಇಲ್ಲಿ ತನಕ ಯಾರು ಮಾಡಿಲ್ಲ ಎಲ್ಲ ಅಭ್ಯರ್ಥಿ ಸಮೇತವಾಗಿ ಲೀಡರ್ಗಳು ಭೇಟಿ ಮಾಡ್ತಿದ್ದಾರೆ ಆದ್ರೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಂಡು ಒಂದು ಚಾಲೆಂಜ್ ತಗೊಂಡಿದ್ದೀನಿ ಪ್ರತಿಷ್ಠೆ ತಗೊಂಡಿದ್ದೀನಿ ಒಳನರಸಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ ಕಾಂಗ್ರೆಸ್ಗಿಂತ ಏನು ಮತ ಬರುತ್ತೆ ಏನು ಲೀಡ್ ಬರುತ್ತೆ ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲಾ ಕಾರ್ಯಕರ್ತರು ಸೇರ್ ಕೊಡ್ಬೇಕು ಮಾನದಂಡ ಏನು ಅಂತ ಹೇಳಿ ಹೇಳಿದ್ರೆ ಆರ್ ಬಾರಿ ಶಾಸಕರು ಅವ್ರ ಸ್ವಕ್ಷೇತ್ರ ಗಟ್ಟಿಯಾದ ಕ್ಷೇತ್ರ ಅವ್ರ ತಂದೆ ಶಾಸಕರಾಗಿದ್ದಂತವ್ರು ಅವ್ರ ಕ್ಷೇತ್ರ ಅಲ್ಲಿಗೆ ಏನ್ ಬರುತ್ತೆ ಅದು ಮಾನದಂಡ ಆಗಿರ್ಬೇಕು ಅವ್ರು ಏನ್ ಲೀಡ್ ತಗೊಳ್ತಾರೆ ಅದಕ್ಕಿಂತ ಒಂದು ಲೀಡ್ ಜಾಸ್ತಿ ಕೊಟ್ರೆ ಅಲ್ಲಿ ಕೂಡ ಅವ್ರಿಗೆ ಹೆಚ್ಚು ಶಕ್ತಿ ಇದೆ ಅಂತ ಸೇರಿಸಿ ಒಂದ್ ಲೀಡ್ ಈ ಬಾರಿ ಒಳೆನರಸಿಪುರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಎಷ್ಟು ಓಟ್ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ನಾವು ಜಾಸ್ತಿ ಕೊಡೋ ಕೆಲಸ ಎನ್ ಡಿ ಎ ಅಭ್ಯರ್ಥಿಗೆ ಮಾಡ್ತೀವಿ ಇಬ್ರು ಸೇರಿ ಸರ್ ನಾವ್ ಈಗೆಲ್ಲ ಒಂದಲ್ಲ ನೀವ್ ಹೇಳಿದಿರಲ್ಲ ಎನ್ ಡಿ ಎ ಮೈತ್ರಿ ಕೂಟ ಒಂದೇನೆಲ್ಲ ಸೇರಿ ಸರ್ ನಾನೀಗ ಸೋತಿರೋನು ಗೆದ್ದಿರೋ ಶಾಸಕರು ಅವ್ರ ಜೊತೆ ಇದ್ದಾರೆ ನಾನು ಶ್ರಮ ಆಗ್ಬೋದು ಹೊರತು ಶಕ್ತಿ ಎಲ್ಲ ಅವ್ರ ಹತ್ರ ಇದೆ ನಾನು ನನ್ನ ಸೋಲ್ಸಿರೋ ಅಂಥದ್ದು ಹಾಗಾಗಿ ನಾನು ಇದ್ರಲ್ಲಿ ಏನೂ ಇಲ್ಲ ನಮ್ಮ ಶ್ರಮ ಏನಿರುತ್ತೆ ಪ್ರಾಮಾಣಿಕವಾಗಿ ಇಲ್ಲಿ ತನಕ ಅವ್ರ ಪಕ್ಷದ ಯಾವ ನಾಯಕರು ಕೂಡ ಬೂತ್ಗೆ ಹೋಗ ಕೆಲಸ ಮಾಡಿಲ್ಲ ಆದ್ರೆ ನಾನು ಬೂತ್ಗೆ ಹೋಗಂತ ಕೆಲಸ ಮಾಡಿದ್ದೀನಿ ಇದ್ರಲ್ಲಿ ನನ್ನ ಬದ್ಧತೆ ಏನು ಅಂತ ತೋರಿಸುತ್ತೆ ನಮ್ಮ ಪ್ರತಿಷ್ಠೆ ಆಗ್ತೈದ್ಕೊಂಡಿದೀವಿ ಒಳೆನರಸಿಪುರ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ಗಿಂತ ಎಷ್ಟು ಲೀಡ್ ಜಾಸ್ತಿ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ಹಾಸನಲ್ಲಿ ಕೊಟ್ಟು ನಮ್ಮ ಗೌರವವನ್ನು ಉಳಿಸೋ ಕೆಲಸವನ್ನ ನಾವ್ ಮಾಡ್ತೀವಿ ಮತದಾರರು ಕಾಯ್ತಿದ್ದಾರೆ ನಾವು ಯಾರ್ ಓಟ್ ಹಾಕ್ಬೇಕು ಅಂತ ನೀವ್ ಹೇಳಿ ಅಂತ ನೀವ್ ಎಚ್ನೆ ಹೇಳ್ತಿರೋದು ಮೋದಿಯವ್ರ ಪ್ರಧಾನ ಮಂತ್ರಿ ಹಾಕ್ಬೇಕು ಅಂತ ಹೇಳಿ ಹೇಳಿದ್ರೆ ಯಾವ ಎನ್ ಡಿ ಎ ಕೂಟಕ್ ಹಾಕ್ಬೇಕು ಅನ್ನೋದು ಮತದಾರರು